ನಮಸ್ಕಾರ ಮತ್ತು Drawn and Redrawn: Making of India's Internal Boundariesಗೆ ಮತ್ತೆ ಸ್ವಾಗತ.
ನಮಸ್ಕಾರ.
ಇದು ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳು ಹೇಗೆ ರೂಪುಗೊಂಡವು ಅನ್ನೋದನ್ನ ಪರಿಶೋಧಿಸೋ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗ.
ಹೌದು, ಈ ಪ್ರಯತ್ನಕ್ಕೆ ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Research ಬೆಂಬಲ ನೀಡಿದೆ.
ನಾವು ಈಗ ಭಾರತದ ಏಕೀಕರಣದ, ಅಂದ್ರೆ ಸಂಸ್ಥಾನಗಳ ವಿಲೀನದ ಕಥೆಗಳನ್ನ ನೋಡ್ತಾ ಇದ್ದೀವಿ. ಇದೊಂದು ಬಹಳ ಸಂಕೀರ್ಣವಾದ ಪ್ರಕ್ರಿಯೆಯಾಗಿತ್ತು ಅಲ್ವಾ?
ಹೌದು, ನಿಜಕ್ಕೂ. ಇದರ ಪರಿಣಾಮವಾಗಿ ಹೊಸ ರಾಜ್ಯಗಳನ್ನ ಆಡಳಿತಾತ್ಮಕವಾಗಿ ಭಾಗ ಎ, ಬಿ, ಸಿ ಮತ್ತು ಡಿ ಅಂತ ನಾಲ್ಕು ವರ್ಗಗಳಾಗಿ ವಿಂಗಡಿಸಿದ್ರು.
ನಮ್ಮ ಈ ಸರಣಿಯಲ್ಲಿ ನಾವು ಮುಖ್ಯವಾಗಿ ಮೊದಲ ಮೂರು, ಅಂದ್ರೆ ಭಾಗ ಎ, ಬಿ ಮತ್ತು ಸಿ ರಾಜ್ಯಗಳ ಮೇಲೆ ಗಮನ ಹರಿಸ್ತಾ ಇದ್ದೀವಿ. ಈ ಮೊದಲ ಭಾಗದಲ್ಲಿ ನಾವು ಭಾಗ ಎ ರಾಜ್ಯಗಳನ್ನ ನೋಡೋಣ. ಅಂದ್ರೆ ಯಾವ ಸಂಸ್ಥಾನಗಳು ಅಂದಿನ ಬ್ರಿಟಿಷ್ ಪ್ರಾಂತ್ಯಗಳಲ್ಲಿ ನೇರವಾಗಿ ವಿಲೀನಗೊಂಡವು.
ಹೌದು, ಇವರಲ್ಲಿ ಬರೋಡಾ, ಕೊಲ್ಲಾಪುರದಂತಹ ದೊಡ್ಡ ರಾಜ್ಯಗಳು ಇದ್ವು.
ಹಾಗೆ ಸಂಡೂರಿನಂತಹ ಸಣ್ಣ, ಹೆಚ್ಚು ಗೊತ್ತಿಲ್ಲದ ರಾಜ್ಯಗಳೂ ಇದ್ವು. ಗುಜರಾತ್, ಒರಿಸ್ಸಾದಲ್ಲಂತೂ ಸಣ್ಣ ಪುಟ್ಟ ರಾಜ್ಯಗಳ ಒಂದು ಗುಚ್ಛವೇ ಇತ್ತು.
ನಿಜ. ಹೆಚ್ಚಿನ ಈ ರಾಜ್ಯಗಳ ವಿಲೀನ ಒಪ್ಪಂದಗಳು ಅವು ಒರಿಸ್ಸಾ ಮತ್ತೆ ಛತ್ತೀಸ್ಗಢ ರಾಜ್ಯಗಳ ವಿಲೀನದ ಮಾದರಿಯಲ್ಲೇ ಇದ್ವು. ಆಡಳಿತವನ್ನ ನೇರವಾಗಿ ಪ್ರಾಂತೀಯ ಸರ್ಕಾರಗಳಿಗೆ ಕೊಟ್ಬಿಟ್ರು.
ಸರಿ, ಹಾಗಾದ್ರೆ ಮುಂದಿನ ಕೆಲವು ಚರ್ಚೆಗಳಲ್ಲಿ ಈ ಒಂದೊಂದು ರಾಜ್ಯದ ಅಥವಾ ರಾಜ್ಯಗಳ ಗುಂಪಿನ ಕಥೆಗಳನ್ನ ನಾವಿನ್ನೂ ಆಳವಾಗಿ ನೋಡೋಣ.
ಖಂಡಿತ.
ನಮ್ಮ ಈ ಮಾತುಕತೆಗಳು ಇಂಡಿಯಾ ಸ್ಟೇಟ್ ಸ್ಟೋರೀಸ್ನಲ್ಲಿ ನಮ್ಮ ತಂಡ ಬರೆದ ಲೇಖನಗಳನ್ನೇ ಆಧರಿಸಿವೆ. ಈ ಲೇಖನಗಳನ್ನ ಗೂಗಲ್ನ NotebookLM ಬಳಸಿ ಈ ಸಂಭಾಷಣೆ ರೂಪಕ್ಕೆ ತರಲಾಗಿದೆ.
ಹೌದು, ಆಸಕ್ತರು ಹೆಚ್ಚಿನ ವಿವರಗಳಿಗೆ ಶೋ ನೋಟ್ಸ್ನಲ್ಲಿರೋ ಲಿಂಕ್ಗಳನ್ನು ನೋಡಬಹುದು.
ಸರಿ, ಹಾಗಾದರೆ ಈ ಒಂದು ಹಿನ್ನೆಲೆಯೊಂದಿಗೆ ಇವತ್ತು ನಾವು ಒಂದು ನಿರ್ದಿಷ್ಟ ಪ್ರದೇಶಕ್ಕೆ ಹೋಗೋಣ.
ಇವತ್ತು ನಾವು Cooch-Behar ಬಗ್ಗೆ ಮಾತಾಡೋಣ. ಒಂದು ಕಾಲದ ರಾಜ ಸಂಸ್ಥಾನ. ಅದು ಪಶ್ಚಿಮ ಬಂಗಾಳದ ಜೊತೆ ಹೇಗೆ ಸೇರ್ತನ್ನೋ ಕಥೆ. ಇದರದು ಬಹಳ ಅಂದ್ರೆ ಬಹಳ ಸಂಕೀರ್ಣ ಇತಿಹಾಸ ಇದೆ. ವಿಶೇಷವಾಗಿ ಅದರ ಗಡಿ ಭಾಗ, ಆ ಭೌಗೋಳಿಕ ರಾಜಕೀಯ ವಿಚಾರಗಳು.
ಹೌದು ಹೌದು.
ನಮ್ಮ ಚರ್ಚೆಗೆ ಐತಿಹಾಸಿಕ ದಾಖಲೆಗಳು, VP Menon ಅವರ ಪುಸ್ತಕ, ಕೆಲ ಸಂಶೋಧನಾ ಲೇಖನಗಳು, ಆಮೇಲೆ ಸುದ್ದಿ ವರದಿಗಳು ಇವೆಲ್ಲ ಆಧಾರ.
ಖಂಡಿತ. ಇದು ಕೇವಲ ಒಂದು ರಾಜ್ಯದ ವಿಲೀನ ಅಷ್ಟೇ ಅಲ್ಲ. ಇದರಲ್ಲಿ ಗಡಿಗಳು, ಆಮೇಲೆ ರಾಜಕೀಯ ಒತ್ತಡಗಳು, ಜನರ ಜೀವನ ಎಲ್ಲವೂ ಸೇರ್ಕೊಂಡಿದೆ. ನೋಡಿ, Cooch-Behar 1773ರಿಂದಲೇ ಈಸ್ಟ್ ಇಂಡಿಯಾ ಕಂಪನಿ ಜೊತೆ ಒಪ್ಪಂದ ಮಾಡ್ಕೊಂಡಿತ್ತು. ಆದರೂ ಅದರ ಸ್ಟೇಟಸ್ ಇದೆಯಲ್ಲ, ಅದು ಪಕ್ಕಾ ಆಗಿರ್ಲಿಲ್ಲ. ಅದು ನಿಜವಾದ ರಾಜ್ಯನಾ ಬ್ರಿಟಿಷ್ ಇಂಡಿಯಾದ ಭಾಗನಾ ಅಥವಾ ಸುಮ್ಮನೆ ಒಂದು ದೊಡ್ಡ ಎಸ್ಟೇಟ್ ತರಾನಾ, ಇದು ಸ್ಪಷ್ಟ ಇರಲಿಲ್ಲ.
ಅದರ ಲೊಕೇಶನ್ ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಅಲ್ವಾ? ಪೂರ್ವ ಪಾಕಿಸ್ತಾನ, ಅಂದ್ರೆ ಇವತ್ತಿನ ಬಾಂಗ್ಲಾದೇಶ್, ಪಶ್ಚಿಮ ಬಂಗಾಳ, ಅಸ್ಸಾಂ ಈ ಗಡಿಗಳಿಗೆ ಹೊಂದಿಕೊಂಡಿತ್ತು. ಸ್ವಾತಂತ್ರ್ಯ ಬಂದ್ಮೇಲೆ ಈ ಜಾಗ ತುಂಬಾ ಮುಖ್ಯ ಆಗಿತ್ತು ಭಾರತಕ್ಕೆ.
ಖಂಡಿತವಾಗಿಯೂ ಆಯಕಟ್ಟಿನ ಜಾಗ ಅದು. ಅದೇ ಕಾರಣಕ್ಕೆ ಆಡಳಿತಾತ್ಮಕವಾಗಿ, ರಾಜಕೀಯವಾಗಿ ಸವಾಲುಗಳೂ ಜಾಸ್ತಿ.
ಹೌದು.
ಅದರಲ್ಲೂ ಒಂದು ಬಹಳ ವಿಚಿತ್ರವಾದ ಮತ್ತೆ ಗಂಭೀರವಾದ ಸಮಸ್ಯೆ ಅಂದ್ರೆ ಈ ಚಿತ್ಮಲ್ಗಳು, ಎನ್ಕ್ಲೇವ್ಗಳು ಅಂತಾರಲ್ಲ.
ಓ ಹೌದು ಹೌದು.
ಅಂದ್ರೆ ಭಾರತದ ನೆಲದ ಒಳಗೆ ಪಾಕಿಸ್ತಾನದ ಜಾಗ, ಪಾಕಿಸ್ತಾನದ ಒಳಗೆ ಭಾರತದ ಜಾಗ.
ಅದರ ಬಗ್ಗೆ ಕೇಳಿದ್ರ ಆಶ್ಚರ್ಯ ಆಗತ್ತೆ. ಚದುರಂಗ ಆಟದಿಂದ ಈ ಸಮಸ್ಯೆ ಬಂತು ಅಂತ ಒಂದು ಕಥೆ ಕೂಡ ಇದೆ ಅಂತಾರೆ.
ದಂತಕಥೆ ಅದು. ಆದರೆ ವಿಭಜನೆ ಆದ ಮೇಲೆ ಅಲ್ಲಿನ ಜನರ ಪರಿಸ್ಥಿತಿ ಏನಾಗಿತ್ತು, ಅದು ಮುಖ್ಯ.
ಹೌದು.
ಅಯ್ಯೋ, ಅದು ನಿಜಕ್ಕೂ ಕಷ್ಟದ ಸ್ಥಿತಿ. ಎಷ್ಟೋ ವರ್ಷಗಳು, ದಶಕಗಳ ಕಾಲ ಆ ಎನ್ಕ್ಲೇವ್ಗಳಲ್ಲಿದ್ದಾರಲ್ಲ ಸಾವಿರಾರು ಜನ, ಅವರಿಗೆ ಯಾವ ದೇಶದ ಸೌಲಭ್ಯನೂ ಇರಲಿಲ್ಲ. ಒಂಥರ ರಾಜ್ಯರಹಿತರು, ಸ್ಟೇಟ್ಲೆಸ್. ಶಿಕ್ಷಣ ಇಲ್ಲ, ಆರೋಗ್ಯ ಇಲ್ಲ, ಏನೂ ಇಲ್ಲ.
ಕಷ್ಟ ಕಲ್ಪಿಸ್ಕೊಳ್ಳೋಕು.
ಇದು ಗಡಿ ನಿರ್ಣಯದಲ್ಲಿ ಬರುವ ಮಾನವೀಯ, ರಾಜಕೀಯ ಸವಾಲುಗಳನ್ನು ತೋರಿಸುತ್ತೆ. ಆಮೇಲೆ 2015ರಲ್ಲಿ, ಹೌದು, ಬಹಳ ತಡವಾಗಿ ಭಾರತ ಬಾಂಗ್ಲಾದೇಶ ಭೂಗಡಿ ಒಪ್ಪಂದ ಆಯ್ತಲ್ಲ, LBA, ಆಗ ಈ ಎನ್ಕ್ಲೇವ್ಗಳನ್ನು ವಿನಿಮಯ ಮಾಡ್ಕೊಂಡ್ರು.
ಲೇಟಾಗಿ.
ಆವಾಗ ಸ್ವಲ್ಪ ಸಮಸ್ಯೆ ಬಗೆಹರಿತು.
ಅದು ಸಾವಿರಾರು ಜನರಿಗೆ ದೊಡ್ಡ ರಿಲೀಫ್ ಆಗಿರಬೇಕು.
ನಿಜ.
ಸರಿ, ಈಗ ವಿಲೀನದ ಸಮಯಕ್ಕೆ ಬರೋಣ. ವಿಪಿ ಮೆನನ್ ಅವರು ತಮ್ಮ ಪುಸ್ತಕದಲ್ಲಿ ಅಲ್ಲಿನ ಆಂತರಿಕ ಪರಿಸ್ಥಿತಿ ಬಗ್ಗೆ ಬರೀತಾರೆ. ಅಂದಿನ ಪ್ರಧಾನಿ ಹಿಮ್ಮತ್ ಸಿಂಗ್.
ಹಾ, ಹೌದು, ಮಹೇಶ್ವರಿ.
ಹೌದು, ಅವರ ಬಗ್ಗೆ, ಆಮೇಲೆ ಪಾಕಿಸ್ತಾನದ ಪ್ರಭಾವ ಇತ್ತು ಅನ್ನೋ ವದಂತಿಗಳ ಬಗ್ಗೆ ಎಲ್ಲ ಹೇಳ್ತಾರೆ. ಈ ಒತ್ತಡಗಳು ವಿಲೀನದ ಮೇಲೆ ಹೇಗೆ ಪರಿಣಾಮ ಬೀರಿದ್ವು?
ನೋಡಿ, ಆಂತರಿಕವಾಗಿ ಸ್ವಲ್ಪ ಅಸ್ಥಿರತೆ ಇತ್ತು ಅನ್ನೋದು ನಿಜ. ಜನರಲ್ಲಿ ಸ್ವಲ್ಪ ಗೊಂದಲ, ಆಡಳಿತದಲ್ಲಿ ಸ್ವಲ್ಪ ಸಮಸ್ಯೆಗಳು, ಹೊರಗಿನಿಂದ ಪ್ರಭಾವ ಬೀರುತ್ತೆ ಅನ್ನೋ ಭಯ ಕೂಡ ಇತ್ತು. ಈ ಟೈಮಲ್ಲಿ ಒಂದು ಸ್ಥಿರತೆ ತರಬೇಕು, ಯಾವುದೇ ಹೊರಗಿನ ಹಸ್ತಕ್ಷೇಪ ಆಗಬಾರ್ದು ಅಂತ.
ಅದಕ್ಕೆ ಭಾರತ ಸರ್ಕಾರ?
ಹೌದು, ಭಾರತ ಸರ್ಕಾರ ಮಧ್ಯಪ್ರವೇಶ ಮಾಡಲೇಬೇಕಾಯ್ತು. ಅದಕ್ಕೆ ಮೆನನ್ ಮತ್ತೆ ಸರ್ದಾರ್ ಪಟೇಲರ ಒತ್ತಾಯದ ಮೇಲೆ ಮೊದಲು ಅದನ್ನ ನೇರವಾಗಿ ಕೇಂದ್ರದ ಆಡಳಿತಕ್ಕೆ ತಗೊಂಡ್ರು.
ಚೀಫ್ ಕಮಿಷನರ್ ಪ್ರಾಂತ್ಯವಾಗಿ.
ಅದೇ ಅದೇ, ಚೀಫ್ ಕಮಿಷನರ್ ಪ್ರಾಂತ್ಯ. ಅದು ಒಂದು ತಾತ್ಕಾಲಿಕ ವ್ಯವಸ್ಥೆ ಅಷ್ಟೇ, ಸ್ಟೆಬಿಲಿಟಿಗೋಸ್ಕರ.
ಅಂದ್ರೆ ಫುಲ್ ವಿಲೀನ ತಕ್ಷಣ ಆಗಿರ್ಲಿಲ್ಲ.
ಇಲ್ಲ ಇಲ್ಲ, ಮೊದಲು ಅಗ್ರಿಮೆಂಟ್ಗೆ ಸೈನ್ ಆಗಿದ್ದು ಆಗಸ್ಟ್ 30, 1949. ಆಡಳಿತವನ್ನ ಭಾರತ ಸರ್ಕಾರ ವಹಿಸ್ಕೊಂಡಿದ್ದು ಸೆಪ್ಟೆಂಬರ್ 12, 1949.
ಸರಿ.
ಆಮೇಲೆ ಡಿಸೆಂಬರ್ 1949ರಲ್ಲಿ ಸರ್ದಾರ್ ಪಟೇಲ್ ಅವರು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಇದ್ರಲ್ಲ, ಡಾಕ್ಟರ್ BC Roy, ಅವರ ಜೊತೆ ಚರ್ಚೆ ಮಾಡಿ ಭಾಷೆ, ಸಂಸ್ಕೃತಿ ಎಲ್ಲ ಹತ್ರ ಇದೆ ಅನ್ನೋ ಕಾರಣಕ್ಕೆ ಕೂಚ್ ಬಿಹಾರನ್ನು ಪಶ್ಚಿಮ ಬಂಗಾಳದ ಜೊತೆ ವಿಲೀನ ಮಾಡೋಕೆ ನಿರ್ಧಾರ ಮಾಡಿದ್ರು.
ಹೌದು. ಓಕೆ, ಆಗ ಕೆಲವೊಂದು ಭರವಸೆಗಳನ್ನು ಕೊಟ್ಟಿದ್ರು ಅಂತ ಕೇಳಿದಿನಿ. ಪ್ರತ್ಯೇಕ ಜಿಲ್ಲೆ ಮಾಡ್ತೀವಿ ಅಂತ.
ಹೌದು.
ಅಲ್ಲಿನ ಸರ್ಕಾರಿ ನೌಕರರನ್ನ ಸೇರಿಸ್ಕೊಳ್ತೀವಿ, ಅಲ್ಲಿನ ಖಜಾನೆಯಲ್ಲಿ ಉಳಿದಿದ್ದ ಹಣ ಸುಮಾರು 1.5 ಕೋಟಿ ರೂಪಾಯಿ, ಅದನ್ನ ಅಲ್ಲೇ ಅಭಿವೃದ್ಧಿಗೆ ಬಳಸ್ತೀವಿ, ರಾಜರಿಗೆ ಪ್ರಿವಿ ಪರ್ಸ್ ಕೊಡ್ತೀವಿ ಅಂತ, 8.5 ಲಕ್ಷ ರೂಪಾಯಿ.
ಹ್ಮ್ ಹ್ಮ್ ಹೌದು, ಈ ಭರವಸೆಗಳೆಲ್ಲ ಇದ್ದು, ಅದರ ಆಧಾರದ ಮೇಲೆ Government of India Act 1935ರ section 290A ಅಂತ ಇತ್ತು.
ಗ್ರೇಟರ್ Cooch-Behar ಪೀಪಲ್ಸ್ ಅಸೋಸಿಯೇಷನ್ ಅಂತ ಒಂದು ಸಂಘಟನೆ ಶುರುವಾಯಿತು, GCPA. ಅವರ ವಾದ ಏನು?
ಅವರ ಮುಖ್ಯವಾದ ವಾದ ಅಂದ್ರೆ, ಕೂಚ್ ಬೆಹಾರನ್ನು ಪಶ್ಚಿಮ ಬಂಗಾಳದ ಜೊತೆ ಸೇರಿಸಿದ್ದು ಸರಿಯಿಲ್ಲ, ಅದು ಮೂಲ ಒಪ್ಪಂದಕ್ಕೆ ವಿರುದ್ಧವಾಗಿದೆ ಅಂತ. ಅವರ ಪ್ರಕಾರ ಕೂಚ್ ಬೆಹಾರನ್ನು ಮೊದಲು ಚೀಫ್ ಕಮಿಷನರ್ ಪ್ರಾಂತ್ಯ ಮಾಡಿದ್ರಲ್ಲ, ಅಂದ್ರೆ ಪಾರ್ಟ್ ಸಿ ಸ್ಟೇಟ್ ತರ, ಹಾಗೇ ಇಡಬೇಕಿತ್ತು. ಇಲ್ಲ ನೇರವಾಗಿ ಕೇಂದ್ರದ ಆಡಳಿತದಲ್ಲಿರೋ ರಾಜ್ಯ ಮಾಡಬೇಕಿತ್ತು. ಅದನ್ನ ಬಿಟ್ಟು ಪಶ್ಚಿಮ ಬಂಗಾಳ, ಅಂದ್ರೆ ಒಂದು ಪಾರ್ಟ್ ಎ ಸ್ಟೇಟ್ ಜೊತೆ ಸೇರಿಸಿದ್ದು ತಪ್ಪು ಅನ್ನೋದು ಅವರ ವಾದ.
ಸರಿ, ಇದನ್ನ ನಾವು ಅವರ ವಾದ ಅಂತಷ್ಟೇ ಹೇಳ್ತಾ ಇದ್ದೀವಿ.
ಹೌದು, ನಾವು ಯಾವುದೇ ಪಕ್ಷ ವಹಿಸ್ತಿಲ್ಲ. ಇದು ಒಂದು ಉದಾಹರಣೆ ಅಷ್ಟೇ, ಹೇಗೆ ಐತಿಹಾಸಿಕ ಒಪ್ಪಂದಗಳು ಗಡಿ ಪ್ರದೇಶಗಳಲ್ಲಿ ದೀರ್ಘಕಾಲದ ವಿವಾದಗಳಿಗೆ ಕಾರಣ ಆಗ್ಬಹುದು ಅನ್ನೋದಕ್ಕೆ.
ಹಾಗಾದ್ರೆ ಒಟ್ಟಿನಲ್ಲಿ Cooch-Behar ವಿಲೀನ ಅನ್ನೋದು ಸುಮ್ನೆ ಒಂದು ಆಡಳಿತಾತ್ಮಕ ಬದಲಾವಣೆ ಆಗಿರ್ಲಿಲ್ಲ.
ಖಂಡಿತ ಅಲ್ಲ.
ಅದರ ಆಯಕಟ್ಟಿನ ಜಾಗ, ಆ ಎನ್ಕ್ಲೇವ್ಗಳ ಜಟಿಲ ಸಮಸ್ಯೆ, ಒಳಗಿನ ಮತ್ತೆ ಹೊರಗಿನ ರಾಜಕೀಯ ಒತ್ತಡಗಳು, ಆಮೇಲೆ ವಿಲೀನ ಆದ ಮೇಲೂ ಮುಂದುವರೆದಿರುವ ಹಕ್ಕುಗಳ ಪ್ರಶ್ನೆ, ಇವೆಲ್ಲ ಅದರ ಭೌಗೋಳಿಕ ರಾಜಕೀಯ ಪ್ರಾಮುಖ್ಯತೆಯನ್ನ ಎತ್ತಿ ತೋರಿಸುತ್ತೆ.
ಖಚಿತವಾಗಿ. ಈ ಒಂದು ಕೇಸ್ ಸ್ಟಡಿ ಇದೆಯಲ್ಲ, ಇದು ವಸಾಹತುಶಾಹಿ ನಂತರದ ಭಾರತದಲ್ಲಿ, ಯಾಕೆ ದಕ್ಷಿಣ ಏಷ್ಯಾದಲ್ಲೇ ರಾಜ್ಯಗಳನ್ನ ಒಂದುಗೂಡಿಸೋದು, ಗಡಿಗಳನ್ನ ನಿಭಾಯಿಸೋದು, ಹಳೆಯ ಒಪ್ಪಂದಗಳನ್ನ ಅರ್ಥೈಸ್ಕೊಳ್ಳೋದು, ಈ ಎಲ್ಲ ದೊಡ್ಡ ಸವಾಲುಗಳನ್ನ ಪ್ರತಿಬಿಂಬಿಸುತ್ತೆ. ಇದು ಬರೀ ನಕ್ಷೆ ಮೇಲೆ ಗೆರೆ ಎಳೆಯೋದಲ್ಲ, ಜನರ ಜೀವನ, ಅವರ ಗುರುತು, ಭವಿಷ್ಯ ಎಲ್ಲದರ ಮೇಲೂ ಪರಿಣಾಮ ಬೀರುವ ಪ್ರಕ್ರಿಯೆ ಇದು.
ಖಂಡಿತ. ಕೊನೆದಾಗಿ ಕೇಳುಗರು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಇದೆ.
ಹೇಳಿ.
ಈ ಎನ್ಕ್ಲೇವ್ಗಳ ಇತಿಹಾಸ, ಆಮೇಲೆ ಆದ ಗಡಿ ಹೊಂದಾಣಿಕೆಗಳು, ಇವೆಲ್ಲ ನೋಡಿದಾಗ ರಾಜಕೀಯ ಗಡಿಗಳು ಎಷ್ಟೊಂದು ನಿರಂಕುಶವಾಗಿರಬಹುದು ಅಲ್ವಾ? ಮತ್ತೆ ಅವುಗಳ ಹತ್ರ ವಾಸಿಸುವ ಜನರ ಮೇಲೆ ಅದು ಎಷ್ಟು ದೀರ್ಘಕಾಲ ಪರಿಣಾಮ ಬೀರಬಹುದು, ಇದರ ಬಗ್ಗೆ ಇದು ನಮಗೆ ಏನ್ ಹೇಳುತ್ತೆ ಅಂತ ಯೋಚಿಸ್ಬೋದು.